Hello friends, ನಾನು Dr Teena Bannihatti. ನಾವು ಈ ದಿನ ಕಾಪರ್ ಟಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೊ ಕಾಪರ್ ಟಿ ಅಂದರೆ ಏನು, ಅದನ್ನು ಹೇಗೆ ಉಪಯೋಗಿಸ್ತಾರೆ ಮತ್ತು ಕಾಪರ್ ಟಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಕಾಪರ್ ಟಿ ಅಂದರೆ ಅದು ಒಂದು ಇಂಟ್ರಾ ಯೂಟ್ರೈನ್ ಕಾಂಟ್ರಾಸೆಪ್ಟಿವ್ ಡಿವೈಸ್ ಅಂತ. ಕಾಂಟ್ರಾಸೆಪ್ಷನ್ ಅಂದರೆ ಮಕ್ಕಳು ಆಗದೆ ಇರೋ ಥರ ತಡೆಗಟ್ಟೋದು ಅಥವಾ ಗರ್ಭಧಾರಣೆನ ತಡೆಗಟ್ಟೋದು ಅಂತ ಅರ್ಥ. ಇಂಟ್ರಾ ಯೂಟ್ರೈನ್ ಅಂದರೆ ಗರ್ಭಚೀಲದ ಒಳಗಡೆ ಅದನ್ನು ಧರಿಸ್ತಾರೆ ಅಂತ. ಸೊ ನೋಡಿ, ಈ ಥರ ಇರುತ್ತೆ ಕಾಪರ್ ಟಿ ಅಂದರೆ. ಇದು ಇಂಗ್ಲಿಷ್ ಲೆಟರ್ ಟಿ ಆಕಾರದಲ್ಲಿ ಇರುತ್ತೆ. ಈ ವರ್ಟಿಕಲ್ ಆರ್ಮ್ ಮೇಲೆ ತಾಮ್ರದ ತಂತಿನ ಈ ಥರ ಸುತ್ತಿರ್ತಾರೆ. ಸೊ ಈ ಕಾಪರ್ ಟಿನ ಗರ್ಭಚೀಲದಲ್ಲಿ ಈ ಥರ ಅಳವಡಿಸೋದ್ರಿಂದ ಬೇಡದೆ ಇರ್ತಕ್ಕಂಥ ಗರ್ಭಧಾರಣೆನ ನಾವು ತಡೆಗಟ್ಬೋದು. ಮತ್ತೆ ಇದು ಸಂಪೂರ್ಣ ರಿವರ್ಸಿಬಲ್ ಮೆಥಡ್ ಅಂತ ಹೇಳ್ತೀವಿ. ಅಂದ್ರೆ ಇವಾಗ ಕಾಪರ್ ಟಿ ಹಾಕಿದ್ ನಾವು ತೆಗೆದ್ಬಿಟ್ವಿ ಅಂದ್ರೆ ನೆಕ್ಸ್ಟ್ ಪೀರಿಯಡ್ ಸೈಕಲಲ್ಲೇ ನೀವು ಪ್ರೆಗ್ನೆಂಟ್ ಆಗ್ಬೋದು. ಮತ್ತೆ ಇದು ಒಂದು long term method. Long term ಅಂದ್ರೆ ಕಾಪರ್ ಟಿಯಲ್ಲಿ ವಿಧ ವಿಧವಾದ ಬೇರೆ ಬೇರೆ ಕಾಪರ್ ಟೀಸ್ ಇರುತ್ತೆ. ಅಂದ್ರೆ ಇವಾಗ ಕಾಪರ್ ಟಿ 250 ಅಂತ ಹೇಳ್ತೀವಿ, 375 ಮತ್ತೆ ಕಾಪರ್ ಟಿ 380 ಅಂತೆಲ್ಲ ಬೇರೆ ಬೇರೆ ನಂಬರ್ಸ್ಗಳನ್ನ ಕೊಡ್ತಾರೆ. ಸೊ ಅದರ ಆಧಾರದ ಮೇಲೆ ಕೆಲವೊಂದು ಕಾಪರ್ ಟಿಗಳು 3 ವರ್ಷಕ್ಕೆ ಮಗು ಆಗದೆ ಇರಂಗೆ ತಡೆಗಟ್ಟುತ್ತೆ, ಕೆಲವೊಂದು 5 ವರ್ಷದವರೆಗೂ ಕೆಲಸ ಮಾಡುತ್ತೆ, ಕೆಲವೊಂದು 10 ವರ್ಷದವರೆಗೂ ಕೂಡ ಕಾಪರ್ ಟಿ ಕೆಲಸ ಮಾಡುತ್ತೆ. ಕಾಪರ್ ಟಿ ಒಂದು ಲಾಂಗ್ ಟರ್ಮ್ ಮತ್ತೆ ರಿವರ್ಸಿಬಲ್ ಗರ್ಭ ನಿರೋಧಕ ಅಂತ ಹೇಳ್ಬೋದು. ಅಂದ್ರೆ ಎರಡು ಮಕ್ಕಳ ಮಧ್ಯೆ ಅಂತರ ಕಾಪಾಡ್ಕೊಳ್ಳೋಕೆ ಒಂದು ಒಳ್ಳೆ ಮೆಥಡ್ ಆಗಿದೆ ಇದು. ಕಾಪರ್ ಟಿ ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಇದು ಮಕ್ಕಳಾಗದೇ ಇರೋ ಥರ ತಡೆಗಟ್ಟುತ್ತೆ? ನೋಡಿ, ಈ ಥರ ಕಾಪರ್ ಟಿ ಗರ್ಭಚೀಲದ ಒಳಗಡೆ ಕೂತಾಗ ದಿನಾಲು ಸ್ವಲ್ಪ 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 ಕಾಪರ್ ಅಯಾನ್ಸ್ ಅಂದ್ರೆ ತಾಮ್ರದ ಅಯಾನ್ಗಳನ್ನ ದಿನಾಲು ಸ್ವಲ್ಪ ಸ್ವಲ್ಪ ರಿಲೀಸ್ ಮಾಡುತ್ತೆ. ಸೊ ಆವಾಗ ಏನಾಗುತ್ತೆ, ಈ ಗರ್ಭಚೀಲದ ಒಳಪದ್ರ, ಅದಕ್ಕೆ ನಾವು ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಇನ್ಫ್ಲಮೇಟರಿ ರಿಯಾಕ್ಷನ್ ಅಥವಾ ಕೆಮಿಕಲ್ ಎಂಡೋಮೆಟ್ರೈಟಿಸ್ ಅಂತ ಆಗುತ್ತೆ. ಸೊ ಅದಾಗೋದ್ರಿಂದ ಏನಾಗುತ್ತಪ್ಪ ಅಂದ್ರೆ, ಸೊ ಸೆಕ್ಸ್ ನಂತರ ಏನೇನು ವೀರ್ಯಾಣುಗಳು ಇಲ್ಲಿ ಬರುತ್ತೆ, ಆ ವೀರ್ಯಾಣುಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ ಅದು ಕೆಮಿಕಲ್ ಎಂಡೋಮೆಟ್ರೈಟಿಸ್ ಅನ್ನೋದು. ಒಂದ್ ವೇಳೆ ಆ ಥರ ಏನಾದ್ರು ಮಿಸ್ ಆಗಿ ನಮ್ಮ ಸೆಮೆನಲ್ಲಿರ್ತಕ್ಕಂಥ ವೀರ್ಯಾಣುಗಳೇನಾದ್ರು ಈಜಾಡ್ಕೊಂಡು ಹೋದ್ವು ಅಂತ ಅಂದ್ರೆ, ಸೊ ಅವಾಗ ಮಗು ನಮಗೆ ಫಾರ್ಮ್ ಆದ್ರೂ ಕೂಡ ಮಗು ಬಂದು ವಾಪಸ್ ಇಲ್ಲಿ ಅಟ್ಯಾಚ್ ಆಗಿ ಬೆಳಿಬೇಕಲ್ವಾ ಗರ್ಭಚೀಲದಲ್ಲಿ. ಸೊ ಆ ಮಗು ಇಲ್ಲಿ ಅಟ್ಯಾಚ್ ಆಗೋ ಪ್ರಕ್ರಿಯೆಗೆ ನಾವು ಇಂಪ್ಲಾಂಟೇಶನ್ ಅಂತ ಹೇಳ್ತೀವಿ. ಸೊ ಈ ಕಾಪರ್ ಟಿ ಇಲ್ಲಿ ಇರೋದ್ರಿಂದ ಆ ಇಂಪ್ಲಾಂಟೇಶನ್ ಆಗೋದಕ್ಕೆ ಬಿಡೋದಿಲ್ಲ. ಸೊ ಕಾಪರ್ ಟಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸುಮಾರು ಇದ್ರಲ್ಲಿ ಫೇಲ್ಯೂರ್ ರೇಟ್ ಹೇಳ್ಬೇಕಾದ್ರೆ ಬರೀ 1%, 99% ತುಂಬಾ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ತುಂಬಾ ಜನ ಕೇಳ್ತಾರೆ, ಸೊ ಇದನ್ನ ಯಾವಾಗ ಹಾಕಿಸ್ಕೋಬೇಕು ಕಾಪರ್ ಟಿ ಅಂತ ಹೇಳಿ. ಸೊ ಕಾಪರ್ ಟಿನ ನಿಮ್ಮ ಪೀರಿಯಡ್ಸ್ ಬಂದು ಒಂದು 3ನೇ ದಿನ, 4-5ನೇ ದಿನ ಆ ಥರ ನೀವು ಹಾಕಿಸ್ಕೋಬೋದು.
ಸೊ ಯಾಕಪ್ಪ ಆ ಥರ ಅಂತಂದ್ರೆ, ಸೊ ಇವಾಗ ನೋಡಿ, ಗರ್ಭಚೀಲದ ಬಾಯಿಗೆ ನಾವು ಸರ್ವಿಕ್ಸ್ ಅಂತ ಹೇಳ್ತೀವಿ. ಇದು ಸ್ವಲ್ಪ ಓಪನ್ ಇರುತ್ತೆ. ಹಾಗಾಗಿ ಹಾಕುವಂಥ ಟೈಮಲ್ಲಿ ನಿಮಗೆ ಡಿಸ್ಕಂಫರ್ಟ್ ಫೀಲ್ ಆಗೋದು ಅದೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತೆ ಕೆಲವೊಮ್ಮೆ ನಾವು ಕಾಪರ್ ಟಿ ಹಾಕಿದ್ಮೇಲೆ ಸ್ವಲ್ಪ ಸ್ಪಾಟಿಂಗ್, ಬ್ಲೀಡಿಂಗ್ ಅದೆಲ್ಲ ಆಗ್ಬೋದು. ಸೊ ಬೇರೆ ಟೈಮಲ್ಲಿ ಹಾಕಿದ್ರೆ ನಮ್ಗೆ ಟೆನ್ಷನ್ ಆಗ್ಬಿಡುತ್ತೆ, ಅಯ್ಯೋ ಮತ್ತ್ಯಾಕೆ ಬ್ಲೀಡಿಂಗ್ ಆಗ್ತಾ ಇದೆ ನನಗೆ ಅಂತ. ಅದೇ ನಾವು ಪೀರಿಯಡ್ ಟೈಮಲ್ಲಿ ಹಾಕಿದ್ರೆ ಇನ್ನೊಂದು 6 ದಿನ 7 ದಿನ ಹಾಗೆ ಬ್ಲೀಡಿಂಗೇ ನಿಂತು ಹೋಗ್ಬಿಡುತ್ತೆ. ಅಷ್ಟೇ ಅಲ್ಲ, ತುಂಬ ಇಂಪಾರ್ಟೆಂಟ್ ಅಂದರೆ ಪ್ರೆಗ್ನೆನ್ಸಿನ ರೂಲ್ ಔಟ್ ಮಾಡಬೇಕು. ಯಾರು ಮಹಿಳೆ ಪ್ರೆಗ್ನೆಂಟ್ ಇದ್ದಾಳೆ ಅಂತಂದ್ರೆ ಅವಳಿಗೆ ನಾವು ಕಾಪರ್ ಟಿ ಹಾಕೋಕ್ಕಾಗಲ್ಲ. ಹಾಗಾಗಿ ಬೇರೆ ದಿನಗಳಲ್ಲಿ ಅಂದರೆ 20ನೇ ದಿನ 25ನೇ ದಿನ ಎಲ್ಲ ಹಾಕೋಕ್ಕಾಗಲ್ಲ. ಪೀರಿಯಡ್ಸ್ ಬಂದು ಒಂದು 3, 4, 5 ಡೇಸ್ ಹಾಗೆ ಬರ್ಬೋದು ಕಾಪರ್ ಟಿ ಇನ್ಸರ್ಷನ್ಗೆ. ಮತ್ತೆ ಕಾಪರ್ ಟಿ ಇನ್ಸರ್ಷನ್ ಟೈಮಲ್ಲಿ ಏನಾದ್ರು ಅನಸ್ತೇಶ ಬೇಕಾಗುತ್ತಾ ಅಂತ ತುಂಬ ಜನ ಕೇಳ್ತಾರೆ. ಆದರೆ ಏನು ಅನಸ್ತೇಶ ಅಗತ್ಯ ಏನಿಲ್ಲ. ಸೊ ಇದು ಬಂದು ಒಂದು OPD procedure. So ನೀವು ಡಾಕ್ಟರ್ನ ಮೀಟ್ ಮಾಡಿ ಹಾಗೆ OPDಲಿ ಹಾಕ್ಸ್ಕೊಂಡು ಬರ್ಬೋದು. ಇನ್ನು ಸ್ವಲ್ಪ ಜನ ಎಷ್ಟು ಟೈಮ್ ತಗೊಳುತ್ತೆ ಡಾಕ್ಟ್ರೆ ಅಂತ ಕೇಳ್ತಾರೆ. ಸೊ 5ರಿಂದ 10 ನಿಮಿಷದಲ್ಲಿ ನಾವು ಕಾಪರ್ ಟಿನ ಹಾಕ್ಕೊಡ್ಬೋದು. ಈಗ ನಾವು ಕಾಪರ್ ಟಿನ ಹೇಗೆ ನಿಮಗೆ ಇನ್ಸರ್ಟ್ ಮಾಡ್ತಾರೆ ಡಾಕ್ಟ್ರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈ ಥರ ಕಾಪರ್ ಟಿ ಇರುತ್ತೆ. ಈ ಕಾಪರ್ ಟಿ ಜೊತೆ ಒಂದು ಇನ್ಸರ್ಟರ್ ಬಂದಿರುತ್ತೆ. ಸೊ ಮೊದಲನೇದಾಗಿ ನಾವು ಈ ಥರ ಕಾಪರ್ ಟಿನ ಲೋಡ್ ಮಾಡ್ಕೋತೀವಿ. ಸೊ ಆ ನಂತರ ಇನ್ನೊಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಇದಕ್ಕೆ ನಾವು ಯೂಟ್ರೈನ್ ಸೌಂಡ್ ಅಂತ ಕರಿತೀವಿ. ಸೊ ಈ ಯೂಟ್ರೈನ್ ಸೌಂಡ್ ಸಹಾಯದಿಂದ ಗರ್ಭಚೀಲದ ಅಳತೆನ ತಗೊಳ್ಳಾಗತ್ತೆ. ಸೊ ಅದೆಷ್ಟು ಗರ್ಭಚೀಲದ ಅಳತೆ ಇದೆ ಅದನ್ನ ತಗೊಂಡು ಈ ಕಾಪರ್ ಟಿಗೆ ಮ್ಯಾಚ್ ಮಾಡಬೇಕಾಗತ್ತೆ. ಸೊ ಕಾಪರ್ ಟಿ ಇದ್ರ ಮೇಲೆ ಒಂದು ಸ್ಟಾಪರ್ ಕೊಟ್ಟಿರ್ತಾರೆ, ಅದೆರಡಕ್ಕೂ ಸೇಮ್ ಅಳತೆನ ನಾವು ತಗೋಬೇಕಾಗತ್ತೆ. ಆ ನಂತರ ಕಾಪರ್ ಟಿ ಇನ್ಸರ್ಟನ್ನು ಈ ಥರ ಗರ್ಭಚೀಲದ ಒಳಗಡೆ ಇನ್ಸರ್ಟ್ ಮಾಡಬೇಕು. ಸೊ ಇನ್ಸರ್ಟ್ ಮಾಡಿದ್ಮೇಲೆ ಕಾಪರ್ ಟಿನ ರಿಲೀಸ್ ಮಾಡಬೇಕು. ಹೇಗೆ ರಿಲೀಸ್ ಮಾಡೋದು? ಇದಕ್ಕೆ ನಾವು ವಿಡ್ರಾಲ್ ಟೆಕ್ನಿಕ್ ಅಂತ ಹೇಳ್ತೀವಿ. ನೋಡಿ, ನಿಧಾನಕ್ಕೆ ಕಾಪರ್ ಟಿ ಒಳಗಡೆ ಓಪನ್ ಆಗ್ತಾ ಇದೆ. ಸೊ ಒಂದ್ಸಲ ಕಾಪರ್ ಟಿ ಓಪನ್ ಆದಮೇಲೆ ಈ ಥರ ಅದನ್ನು ತೆಗೆದು ಬಿಡಬೇಕಾಗತ್ತೆ. ಸೊ ಕೆಳಗಡೆ ನಮಗೆ ಎರಡು ದಾರಗಳಿರುತ್ತೆ, ಈ ಥರ ದಾರಗಳು ಬಂದಿರುತ್ತೆ. ಒಂದು ಸಿಸರ್ಸ್ ತಗೊಂಡು ಒಂದು 2.5-3 ಸೆಂಟಿಮೀಟರ್ ಅಷ್ಟು ದಾರ ಬಿಟ್ಟು ಇದನ್ನ ಕತ್ತರಿಸ್ಬಿಡ್ತೀವಿ. ಸೊ ನಾವಿವಾಗ ಕಾಪರ್ ಟೀನ ಗರ್ಭಚೀಲದ ಒಳಗಡೆ ಅಳವಡಿಸಿದ್ಮೇಲೆ ನೋಡಿ, ಗರ್ಭಚೀಲದ ಬಾಯಿ ಕೆಳಗಡೆ ಈ ಥರ ಎರಡು ಚಿಕ್ಕ ದಾರಗಳು ನೇತಾಡ್ತಾ ಇರುತ್ತೆ. ಸೊ ಇದು ನಾವು ಕಟ್ ಮಾಡಿ ತೆಗೆದ್ಮೇಲೆ ಆ ಹೆಣ್ಮಕ್ಳಿಗೆ ಕೊಡ್ತೀವಿ, ನೋಡಮ್ಮ ಒಳಗಡೆ ಈ ಥರ ಎರಡು ದಾರ ಇರುತ್ತೆ ಅಂತ. ಸೊ ಅವರು ಪ್ರತಿ ಸಲ ಪೀರಿಯಡ್ಸ್ ಆಗೋ ಟೈಮಲ್ಲಿ ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಅಂದ್ರೆ ಇವಾಗ ಯೋನಿ ಮಾರ್ಗದ ಒಳಗಡೆ ಈ ತರ ಒಂದು ಬೆರಳಾಡ್ಸಿದ್ರೆ ಅವ್ರಿಗೊಂದು ದಾರದ ತರ ಸಿಗ್ಬೇಕಾಗತ್ತೆ. ಸೊ ಕಾಪರ್ ಟಿ ಕರೆಕ್ಟಾಗಿ ಕೂತಿದೇನೋ ಇಲ್ವೋ ಅಂತ ಅವರು ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಗರ್ಭಚೀಲ ಬಂದು ಮಸ್ಕುಲರ್ ಆರ್ಗನ್ಸ್, ಅಂದ್ರೆ ಯಾವಾಗ್ಲೂ ಈ ತರ ಕಾಂಟ್ರಾಕ್ಟ್ ಆಗ್ತಾನೆ ಇರುತ್ತೆ. ಸೊ ಕೆಲವೊಮ್ಮೆ ಕಾಪರ್ ಟಿ ನಾವು ಒಳಗಡೆ ಏನು ಅಳವಡಿಸಿರ್ತೀವಲ್ಲ ಗರ್ಭಚೀಲದಲ್ಲಿ, ಅದು ಒಂದ್ಸಲ ಹೊರಗಡೆ ಬಂದ್ಬಿಡ್ಬೋದು. ಅದಕ್ಕೆ ನಾವು ಎಕ್ಸ್ಪಲ್ಷನ್ ಅಂತ ಹೇಳ್ತೀವಿ. ಅದು ತುಂಬಾ ರೇರ್ ಆಗಿ ಆಗ್ಬೋದು. ಸೊ ಆದ್ರೆ ಕಾಪರ್ ಟಿ ಹಾಕಿ 1ರಿಂದ 3 ತಿಂಗಳಲ್ಲಿ ಇದು ಸ್ವಲ್ಪ ಕಾಮನ್ ಅಂತ ಹೇಳ್ಬೋದು. ಆದ್ರಿಂದ ನಾವು ಈ ತಿಂಗಳಲ್ಲಿ ಕಾಪರ್ ಟಿ ಹಾಕಿದೀವಿ ಅಂದ್ರೆ ಮುಂದಿನ ತಿಂಗಳು ಪೀರಿಯಡ್ ಮುಗಿದಾದ್ಮೇಲೆ ಒಂದ್ಸಲ ಚೆಕಪ್ ಕರಿತೀವಿ. ಸೊ ಕಾಪರ್ ಟಿ ಕರೆಕ್ಟಾಗಿ ಕೂತಿದೇನೋ ಇಲ್ವೋ, ದಾರಗಳೆಲ್ಲ ನಮಗೆ ಕಾಣುತ್ತೋ ಇಲ್ವೋ ಅಂತ ನೋಡ್ಬೇಕಾಗತ್ತೆ. ಸೊ ಇವಾಗ ಮಹಿಳೆ ಹೇಳ್ತಾಳೆ, ಇಲ್ಲ ಡಾಕ್ಟರ್ ನನ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಕಾಪರ್ ಟಿ ಥ್ರೆಡ್ಸ್ ಕರೆಕ್ಟಾಗಿ ಇದೇನಾ ಇಲ್ವಾ ಅಂದರೆ ಅವ್ರು ಕಾನ್ಫಿಡೆಂಟ್ ಆಗಿದ್ರೆ ಸರಿ. ಇಲ್ಲ ನನ್ಗೆ ಅಷ್ಟು ಸರಿ ಗೊತ್ತಾಗಲ್ಲ, ಹಂಗಂದ್ರೆ ಏನು ಅರ್ಥನೇ ಆಗ್ತಿಲ್ಲ ಅನ್ನೋರಿಗೆ ವರ್ಷಕ್ಕೊಂದ್ಸಲ ನಿಮ್ಮ ವೈದ್ಯರ ಹತ್ರ ಚೆಕಪ್ ಮಾಡಿಸ್ಕೋಬೇಕಾಗತ್ತೆ. ಕಾಪರ್ ಟಿ ಥ್ರೆಡ್ಸ್ ಕಾಣಿಸ್ತಿದೇನೋ ಇಲ್ವೋ, ಕಾಪರ್ ಟಿ ಕರೆಕ್ಟಾದ ಜಾಗದಲ್ಲಿ ಕೂತ್ಕೊಂಡಿದೇನೋ ಇಲ್ವೋ ಅಂತೆಲ್ಲ ನೀವು ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಸೊ ಕಾಪರ್ ಟಿ ಹಾಕ್ಸ್ಕೊಳ್ಳೋದ್ರಿಂದ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಬರ್ಬೋದು ಅಂತ ತುಂಬ ಜನ ಕೇಳ್ತಾರೆ. ನೋಡಿ, ಕಾಪರ್ ಟಿ ಹಾಕ್ಸ್ಕೊಳ್ಳೋದ್ರಿಂದ ಸೊ ನಾನು ಆಗ್ಲೇ ಹೇಳಿದೆ, ಇಲ್ಲಿ ಕೆಮಿಕಲ್ ಎಂಡೋಮೆಟ್ರೈಟಿಸ್ ಅಂತ ಆಗುತ್ತೆ. ಸೊ ಇದು ಒಂದು ಇನ್ಫ್ಲಮೇಷನ್ ಪ್ರಕ್ರಿಯೆ ಆಗಿದ್ರಿಂದ ಸೊ ಮೊದಲ 3 ಪೀರಿಯಡ್ಸಲ್ಲಿ ಸ್ವಲ್ಪ ಬ್ಲೀಡಿಂಗ್ ಅಮೌಂಟ್ ಬಂದು ಜಾಸ್ತಿ ಆಗ್ಬೋದು, ಮತ್ತು ಸ್ವಲ್ಪ pain during the periods, dysmenorrhoea ಅಂತ ಹೇಳ್ತೀವಿ, ಸ್ವಲ್ಪ ಹೊಟ್ಟೆ ನೋವು, ಕಿಬ್ಬೊಟ್ಟೆ ನೋವೆಲ್ಲ ಪೀರಿಯಡ್ಸ್ ಬಂದಾಗ ಜಾಸ್ತಿ ಇರ್ಬೋದು. ಆದರೆ ಸರಿಸುಮಾರು 3ರಿಂದ 4 ತಿಂಗಳಲ್ಲಿ ಅದು ಅಡ್ಜಸ್ಟ್ ಆಗ್ಬಿಡ್ತದೆ. ಆಮೇಲೆ ಜಾಸ್ತಿ ಬ್ಲೀಡಿಂಗ್ ಆಗೋದು, ಪೇನ್ ಆಗೋದೆಲ್ಲ ಕಡಿಮೆ ಆಗುತ್ತೆ. ಸೊ ನಾವಿದೆಲ್ಲ 2 ಸೈಡ್ ಎಫೆಕ್ಟ್ ಇದ್ರೂ ಇರಬಹುದು ಅಂತ ಕಾಪರ್ ಟಿ ಹಾಕ್ತಕ್ಕಂಥ ಎಲ್ಲ ದಂಪತಿಗಳಿಗೂ ಮೊದಲೇ ಹೇಳಿರ್ತೀವಿ. ಸೊ ಒಂದ್ ವೇಳೆ ತುಂಬ ಪರ್ಸಿಸ್ಟೆಂಟ್ ಆಗಿ ಆಗ್ತಾ ಇದೆ, ಇದ್ಯಾವುದು ಸಿಂಪ್ಟಮ್ಸ್ ಕಡಿಮೆನೇ ಆಗ್ತಿಲ್ಲ ಅಂದ ಪಕ್ಷದಲ್ಲಿ ಕಾಪರ್ ಟಿನ ತೆಗಿಬೇಕಾಗತ್ತೆ. ಯಾರಿಗೆಲ್ಲ ನಾವು ಕಾಪರ್ ಟಿ ಹಾಕೋದಿಲ್ಲ? ಯಾವುದೇ ಮಹಿಳೆ ಗರ್ಭಿಣಿ ಇದ್ರೆ ಗರ್ಭಾವಸ್ಥೆಯಲ್ಲಿ ಕಾಪರ್ ಟಿನ ಹಾಕಲಾಗೋದಿಲ್ಲ. ಸೊ ಅದನ್ನ ಬಿಟ್ಟು ಯಾವುದೇ ಮಹಿಳೆಗೆ ಪದೇ ಪದೇ ಬಿಳಿ ಮುಟ್ಟಿನ ತೊಂದರೆ ಇದೆ ಅಥವಾ ಗರ್ಭಚೀಲದಲ್ಲಿ ಸೋಂಕಿದೆ ಅಂದ್ರೆ ಅದಕ್ಕೆ ನಾವು ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಕರಿತೀವಿ. ಸೊ ಆ ಥರ ಯಾರಿಗಾದ್ರೂ ಇದ್ರೆ ಅವರಿಗೆ ಕಾಪರ್ ಟಿ ಹಾಕಲಾಗೋದಿಲ್ಲ. ಮತ್ತೆ ಯಾರಿಗಾದ್ರೂ ಈಗ ಗರ್ಭಚೀಲದಲ್ಲಿ ಗಡ್ಡೆಗಳು, ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ, ಆ ಫೈಬ್ರಾಯ್ಡ್ಸ್ ಇದ್ದು ಗರ್ಭಚೀಲ ಎಲ್ಲ ಆಕಾರ ಎಲ್ಲ ಸ್ವಲ್ಪ ಕೆಟ್ಟೋಗಿದ್ರೆ ಅಂತ ಟೈಮಲ್ಲಿ ಕೂಡ ನಾವು ಕಾಪರ್ ಟಿ ಹಾಕಕ್ಕೆ ಬರೋದಿಲ್ಲ. ಇನ್ನು ಸ್ವಲ್ಪ ಜನ ಹೇಳ್ಬೇಕಂದ್ರೆ ಯಾರಿಗಾರು ಮದ್ವೆ ಆಗಿಲ್ಲ, ಒಂದು ಮಗು ಆಗಿಲ್ಲ, ಮದ್ವೆ ಆಗದಿರೋರೆಲ್ಲ ಬಂದು ಡಾಕ್ಟ್ರೆ ನಂಗೆ ಮಕ್ಳು ಬೇಡ, ಸೆಕ್ಷುವಲಿ ಆಕ್ಟಿವ್ ಇದೀನಿ, ಕಾಪರ್ ಟಿ ಹಾಕು ಅಂತ ಅಂದ್ರೆ ಅವ್ರಿಗೂ ಹಾಕಕ್ ಬರಲ್ಲ. ನೋಡಿ, ಮದ್ವೆ ಆಗದೆ ಇರೋರಿಗೆ ವೆಜೈನಲ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ನಮ್ಮ ದೇಶದ ಕಾನೂನು ಬಿಡಲ್ಲ. ಸೊ ಅಂಥದ್ರಲ್ಲಿ ನಾವು ಕಾಪರ್ ಟಿನ ಖಂಡಿತ ಹಾಕಕ್ಕಾಗೋದಿಲ್ಲ. ಸೊ ಕಾಪರ್ ಟಿ ಹಾಕ್ಸ್ಕೊಂಡಾಗ ತುಂಬ ಜನ ಕೇಳ್ತಾರೆ, ಡಾಕ್ಟರ್ ಇದನ್ನು ಹಾಕಿಸ್ಕೊಂಡ್ಮೇಲೆ ನಮಗೆ ಸೆಕ್ಸ್ ಟೈಮಲ್ಲಿ ಏನಾದ್ರು ತೊಂದರೆ ಆಗುತ್ತಾ, ಚುಚ್ಚುತ್ತಾ, ನನ್ನ ಗಂಡಂಗೆ ಏನಾದ್ರು ಚುಚ್ಚುತ್ತಾ ಅಂತ ಕೇಳ್ತಾರೆ. ಆ ಥರ ಏನು ಚುಚ್ಚೋದಿಲ್ಲ. ನೀವು ಕಂಫರ್ಟಬಲ್ ಆಗಿರ್ತೀರಾ, ನಿಮ್ಮ ಪಾರ್ಟ್ನರ್ ಕೂಡ ಕಂಫರ್ಟಬಲ್ ಆಗಿರ್ತಾರೆ. ಇನ್ನೂ ತುಂಬ ಜನ ಏನು ಕೇಳ್ತಾರಪ್ಪ ಅಂದರೆ, ಕಾಪರ್ ಟಿ ಹಾಕ್ಸ್ಕೊಳ್ಳೋದ್ರಿಂದ ನಮಗೆ ಗರ್ಭಚೀಲದಲ್ಲಿ ಏನಾದ್ರು ಸೋಂಕಾಗುತ್ತಾ ಅಂತ ಕೇಳ್ತಾರೆ. ನೋಡಿ, ಕಾಪರ್ ಟಿ ಹಾಕ್ಸ್ಕೊಂಡಾಗ ಈ ಥರ 2 ದಾರಗಳು ಹೊರಗೆ ಬಂದಿರುತ್ತೆ. ಸೊ ಇದು ತುಂಬ ಇನರ್ಟ್ ಥ್ರೆಡ್ಸ್ ಅಂತ ಹೇಳ್ಬೋದು. ಇದರಿಂದ ಯಾವುದೇ ಕೆಮಿಕಲ್ ರಿಯಾಕ್ಷನ್ ಆಗಲಿ ಅಥವಾ ಏನೇ ಇನ್ಫೆಕ್ಷನ್ ಆಗಲಿ ಏನೂ ಆಗೋದಿಲ್ಲ. ಆದರೆ ಯಾರಿಗಾರು ಪದೇ ಪದೇ ಬಿಳಿ ಮುಟ್ಟಾಗ್ತಿದೆ ಅಂದರೆ, ಗರ್ಭಚೀಲದಲ್ಲಿ ಸೋಂಕಿದೆ ಅಂದರೆ ನಾವು ಮೊದಲೇ ಈ ಕಾಪರ್ ಟಿ ಹಾಕೋದಿಲ್ಲ. That is one of the contraindication. Copper T ಹಾಕಿಸ್ಕೊಳ್ಳೋದ್ರಿಂದ ನನ್ನ ತೂಕ ಏನಾದರೂ ಜಾಸ್ತಿ ಆಗುತ್ತಾ ಡಾಕ್ಟ್ರೇ ಅಂತ ತುಂಬ ಜನ ಕೇಳ್ತಾರೆ. ನೋಡಿ, ಕಾಪರ್ ಟಿಗೂ ತೂಕ ಜಾಸ್ತಿ ಆಗೋದಕ್ಕೂ ಅಥವಾ ಕಡಿಮೆ ಆಗೋದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ.
ಕಾಪರ್ ಟಿ ಹಾಕಿಸ್ಕೊಂಡ್ರೆ ಪೀರಿಯಡ್ಸ್ ಏನಾದ್ರು ಇರೆಗ್ಯುಲರ್ ಆಗುತ್ತಾ ಅಂತ ತುಂಬ ಜನ ಕೇಳ್ತಾರೆ. ನೋಡಿ, ಕಾಪರ್ ಟಿ ಕೆಲಸ ಮಾಡೋದು ಬರೀ ಗರ್ಭಚೀಲದಲ್ಲಿ ಮಾತ್ರ. ಯಾಕಂದರೆ ಇದಿರೋದು ಗರ್ಭಚೀಲದಲ್ಲಿ, ಕಾಪರ್ ಅಯಾನ್ಸ್ನ ರಿಲೀಸ್ ಮಾಡೋದು ಕೂಡ ಗರ್ಭಚೀಲದಲ್ಲಿ ಮಾತ್ರ. ಇದು ಯಾವುದೇ ಕಾರಣಕ್ಕೂ ನಮ್ಮ ಅಂಡಾಶಯಗಳ ಮೇಲಾಗಲಿ ಅಥವಾ ಬೇರೆ ಎಲ್ಲೂ ಕೆಲಸ ಮಾಡೋದಿಲ್ಲ. ಹಾಗಾಗಿ ಪೀರಿಯಡ್ಸ್ನ ಇದು ಇರೆಗ್ಯುಲರ್ ಮಾಡೋದಿಲ್ಲ. ಆದರೆ ಒಂದು ವೇಳೆ ನೀವೇನಾದ್ರು ಕಾಪರ್ ಟಿ ಹಾಕಿಸ್ಕೊಂಡಿದ್ದು ನಿಮ್ಮ ಪೀರಿಯಡ್ಸ್ ಏನಾದ್ರು ಮಿಸ್ ಆಯ್ತಪ್ಪ ಅಂದರೆ ನೀವು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿ ನೋಡಲೇಬೇಕು, ಮತ್ತು ಒಂದು ಸಲ ವೈದ್ಯರನ್ನು ಭೇಟಿ ಆಗಬೇಕಾಗತ್ತೆ. ಸೊ ಕಾಪರ್ ಟಿ ಹಾಕ್ಸ್ಕೊಂಡಿರೋರು ತುಂಬ ಅವ್ರ ರಿಲೇಟಿವ್ಸ್ ಹತ್ರ ಎಲ್ಲ ಕೇಳಿರ್ತಾರೆ, ಇಲ್ಲ ಇದು ಹೊಟ್ಟೆಲ್ ಕಳೆದೋಗ್ಬಿಡ್ತು, ನನ್ನ ಕಂಕ್ಳಲ್ಲಿ ಬಂದು ಸೇರ್ಕೊಂತು, ಹಾಗೆಲ್ಲ ಆಗುತ್ತಾ ಡಾಕ್ಟ್ರೆ ಅಂತ ತುಂಬ ಜನ ಕೇಳ್ತಾರೆ. ನೋಡಿ, ಕಾಪರ್ ಟಿ ಬಂದು ಗರ್ಭಚೀಲದ ಒಳಗಡೆ ಇರುತ್ತೆ. ಸೊ ಯೂಶ್ವಲಿ 99% ಇದು ಇಲ್ಲೇ ಇರುತ್ತೆ. ಇವಾಗ ಯಾರೋ ಇನ್ಎಕ್ಸ್ಪೀರಿಯನ್ಸ್ ಡಾಕ್ಟ್ರ್ ನಿಮ್ಗೆ ಹಾಕ್ತಾ ಇದ್ದಾರೆ, ಅಥವಾ RMPಗಳು ಅಥವಾ ಸಿಸ್ಟರ್ಸ್ ಯಾರು ಇನ್ಸರ್ಟ್ ಮಾಡಿದ್ದಾರೆ, ಅಥವಾ ಇನ್ಸರ್ಟ್ ಮಾಡುವಾಗ ಏನಾದ್ರು ಇದು ಗರ್ಭಚೀಲದ ಮಸ್ಕ್ಯುಲೇಚರ್ನ ಚುಚ್ಚಿದೆ, ಆ ಟೈಮಲ್ಲಿ ಇದು ಗರ್ಭಚೀಲದಿಂದ ಒಳಗೆ ಹೋಗ್ತಕ್ಕಂಥ ಪ್ರಮೇಯ ಇರ್ಬೋದು. ಬಟ್ ಆದರೆ ನಾವು ಕಾಪರ್ ಟಿ ಹಾಕಿದ್ಮೇಲೆ ಎಲ್ಲರಿಗೂ ಹೇಳಿರ್ತೀವಿ ಈ ಥರ ಥ್ರೆಡ್ ಚೆಕ್ ಮಾಡ್ಕೋಬೇಕು ಅಂತ. ಸೊ ಒಂದು ವೇಳೆ ನಿಮಗೆ ಚೆಕ್ ಮಾಡೋಕ್ಕಾಗಲಿಲ್ಲ ಅಂದರೆ ಪ್ರತಿ ವರ್ಷ ಒಂದ್ಸಲ ನೀವು ವೈದ್ಯರನ್ನು ಭೇಟಿಯಾಗಿ ಚೆಕ್ ಮಾಡಿಸ್ಕೋಬೋದು, ಕರೆಕ್ಟಾಗಿ ದಾರಗಳು ಅದ್ರ ಪ್ಲೇಸಲ್ಲಿ ಇದೆನಾ ಇಲ್ವಾ ಅಂತ. ಒಂದು ವೇಳೆ ಏನಾದ್ರು ಆ ಥರ ದಾರ ಸಿಗ್ತಾ ಇಲ್ಲ ಅಂದರೆ ನಾವು ಅದನ್ನ ಇವ್ಯಾಲ್ಯೂಯೇಟ್ ಮಾಡಿ ನೋಡಬೇಕಾಗತ್ತೆ. ಆದರೆ ಆ ಥರ ಆಗೋದು ಎಲ್ಲೋ ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ. ಕಾಪರ್ ಟಿ ಹಾಕ್ಸ್ಕೊಂಡಿರೋರು ಮೆನ್ಸ್ಟ್ರುವಲ್ ಕಪ್ ಉಪಯೋಗಿಸ್ಬೋದಾ ಅಥವಾ ಟ್ಯಾಂಪೂನ್ಗಳ ಬಳಕೆ ಮಾಡ್ಬೋದಾ ಅಂತಲೂ ತುಂಬ ಜನ ಕೇಳ್ತಾರೆ. ನೋಡಿ, ಕಾಪರ್ ಟಿ ಅದ್ರ ಪಾಡಿಗೆ ಅದಿರುತ್ತೆ, ಮೆನ್ಸ್ಟ್ರುವಲ್ ಕಪ್ ಉಪಯೋಗಿಸ್ಬೋದು, ಖಂಡಿತ ಉಪಯೋಗಿಸ್ಬೋದು, ಅದರಿಂದ ಯಾವುದೇ ಥರನ ತೊಂದರೆ ಇರೋದಿಲ್ಲ. ಮತ್ತು ಟ್ಯಾಂಪೂನ್ಗಳ ಬಳಕೆ ಕೂಡ ಮಾಡ್ಬೋದು ನೀವು. ಈಗ ನೀವು ಒಂದು 5 ವರ್ಷಕ್ಕೆ ಬರ್ತಕ್ಕಂಥ ಕಾಪರ್ ಟಿ ಹಾಕ್ಸ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳೋಣ. ಇವಾಗ ಒಂದು 2 ವರ್ಷ 3 ವರ್ಷ ಆದಮೇಲೆ ಇಲ್ಲ ನಾವು ಮತ್ತೆ ಮಗು ಪ್ಲಾನ್ ಮಾಡಬೇಕು, ಆ ಥರ ಏನಾದ್ರು ನಿಮ್ಮ ಪ್ಲಾನ್ಸ್ ಇದ್ದರೆ ನೀವು ಅದಕ್ಕೆ ತಕ್ಕಂಗೆ ವೈದ್ಯರನ್ನ ಭೇಟಿ ಆಗ್ಬೋದು. ಸೊ ಕಾಪರ್ ಟಿನ ತೆಗೆಸ್ಕೋಬೋದು. ನೀವು ಇವಾಗ ಕಾಪರ್ ಟಿ ಹಾಕ್ಸ್ಕೊಂಡಿದ್ದೀರಾ, ಸೊ ನಮಗೆ ಈಗ ಮತ್ತೆ ಮಗು ಬೇಕು ಅಂತ ಡಿಸೈಡ್ ಮಾಡಿದ್ರೆ ನೀವು ಕಾಪರ್ ಟಿನ ತೆಗೆಸ್ಕೋಬೋದು. ಸೊ ಈಗ ನೀವು ವೈದ್ಯರ ಹತ್ರ ಹೋದ್ರೆ ಹೇಗೆ ಕಾಪರ್ ಟಿ ತೆಗಿತಾರೆ ನೋಡಿ, ಗರ್ಭಚೀಲದೊಳಗಡೆ ಕಾಪರ್ ಟಿ ಇದ್ದಾಗ ಈ ಥರ 2 ದಾರಗಳು ಹೊರಗಡೆ ಕಾಣಿಸ್ತಾ ಇರುತ್ತೆ. ಸೊ ಇದನ್ನ ಒಂದು ಇನ್ಸ್ಟ್ರೂಮೆಂಟ್ ಆರ್ಟ್ರಿ ಸಹಾಯದಿಂದ ಹೀಗೆ ಇಟ್ಕೊಂಡು ನಾವು ಇದನ್ನ ಹೊರಗೆ ಎಳೆದು ಬಿಡ್ತೀವಿ. ಸೊ ಕಾಪರ್ ಟಿ ಹೊರಗಡೆ ಬರುತ್ತೆ, ನೀವು ನೆಕ್ಸ್ಟ್ ತಿಂಗಳಿಂದಾನೇ ಗರ್ಭ ಧರಿಸ್ಬೋದು.